ನನ್ನ ಪ್ರೀತಿಯ ಗೆಳೆಯರೇ, ನರ್ಸಿಂಗ್ ಬಾಂಧವರೇ, ಪ್ಯಾರಾಮೆಡಿಕಲ್ ಸ್ಟಾಫ್ಗಳೇ, ನಿಮಗೆಲ್ಲರಿಗೂ Nursing Views ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಚಾರ ಏನು ಅಂತಂದರೆ, ಈ ಒಂದು Nursing Views ಕನ್ನಡ ಯೂಟ್ಯೂಬ್ ಚಾನಲ್ ಒಂದು ಇಂಟ್ರೆಸ್ಟಿಂಗ್ ಟಾಪಿಕ್ ನಾವು ನಿಮ್ಮೊಂದಿಗೆ ಚರ್ಚೆ ಮಾಡಲಿದ್ದೇವೆ ಸ್ನೇಹಿತರೆ. ಸೊ ಹಾಗಾದರೆ ಯಾರು ಹೊಸದಾಗಿ ಬಂದಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ನಿಮ್ಮ ಫ್ರೆಂಡ್ಸ್ಗಳ ಜೊತೆಗೆ ಈ ಒಂದು Nursing Views ಕನ್ನಡ ಯೂಟ್ಯೂಬ್ ಚಾನಲನ್ನು ಶೇರ್ ಮಾಡಿ, ಸೊ that ಅವ್ರಿಗೆ ಕೂಡ ಇನ್ಫಾರ್ಮೇಟಿವ್ ವಿಡಿಯೋಸ್ಗಳನ್ನು ಕಾಲ ಕಾಲಕ್ಕೆ ಸಿಕ್ಕಂತಾಗುತ್ತೆ ಸ್ನೇಹಿತರೆ. ಸೊ ನಾವು ಇವತ್ತು ಚರ್ಚೆ ಮಾಡ್ತಾ ಇರೋದು Discover the hidden benefits of de deworming. Deworming ಬೆನಿಫಿಟ್ಸ್ಗಳೇನು, ಆಮೇಲೆ ಅದರ ಹಿಡನ್ ಬೆನಿಫಿಟ್ಸ್ಗಳೇನು, ಅದು ಯಾವ ರೀತಿ ನಾವು ಹೆಲ್ದಿ ಇಡಬಹುದು, ಯಾವಾಗ ಡಿವಾರ್ಮಿಂಗ್ ಮಾಡಬೇಕು, ಆಮೇಲೆ ನಮ್ಮ ನ್ಯಾಷನಲ್ ಪ್ರೋಗ್ರಾಮ್ ಡಿವಾರ್ಮಿಂಗ್ ಯಾವಾಗಿದೆ, ಅದು ಏಕೆ ನಡೆಸ್ತಾರೆ, ಸವಿಸ್ತಾರವಾಗಿ ನಾವು ಈ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡೋಣ ಸ್ನೇಹಿತರೆ. Deworming is a vital step to maintain good health, prevent parasitic infections that slightly rob the nutrients from your body. Learn why, how, when to deworm. Deworming ಆರೋಗ್ಯ ಕಾಪಾಡುವ ಮುಖ್ಯ ಹೆಜ್ಜೆಯಾಗಿರುತ್ತೆ ಸ್ನೇಹಿತರೆ. ಡಿವಾರ್ಮಿಂಗ್ ಆರೋಗ್ಯವನ್ನು ಕಾಪಾಡಲು ಮತ್ತು ದೇಹದಿಂದ ಪೋಷಕಾಂಶಗಳನ್ನು ಕದಿಯುವ ಪರುಪ ಪರೋಪಜೀವಿಗಳನ್ನು ತಡೆಗಟ್ಟಲು ಮುಖ್ಯವಾಗಿದೆ. ಡಿವಾರ್ಮಿಂಗ್ ಯಾವಾಗ, ಏಕೆ ಮತ್ತು ಹೇಗೆ ಮಾಡಬೇಕು ಎಂಬುದರ ಬಗ್ಗೆ ಸವಿಸ್ತಾರವಾಗಿ ಈ ಒಂದು ವಿಡಿಯೋದಲ್ಲಿ ತಿಳಿಯೋಣ ಸ್ನೇಹಿತರೆ. ನಮ್ಮ ಭಾರತ ದೇಶದಲ್ಲಿ ನ್ಯಾಷನಲ್ ಡಿವಾರ್ಮಿಂಗ್ ಡೇ ಯಾವಾಗ ಮಾಡ್ತಾರೆ, ಅದರ ಬಗ್ಗೆ ನೋಡೋಣ ಬನ್ನಿ. India observes National Deworming Day every February tenth with the second round on August tenth. This initiative by the Ministry of Health and Family Welfare targets children aged one to nineteen years, aiming to improve their nutritional health, immunity, academic performance. ನಮ್ಮ ಭಾರತ ದೇಶದಲ್ಲಿ ಡಿವಾರ್ಮಿಂಗ್ ದಿನವು ಫೆಬ್ರವರಿ ಹತ್ತರಂದು ರಾಷ್ಟ್ರೀಯ ಡಿವಾರ್ಮಿಂಗ್ ದಿನವನ್ನು ಆಚರಿಸುತ್ತೇವೆ ಹಾಗೂ ಆಗಸ್ಟ್ ಹತ್ತರಂದು ದ್ವಿತೀಯ ಚಟುವಟಿಕೆ ನಡೆಯುತ್ತದೆ. ಒಂದರಿಂದ ಹತ್ತೊಂಬತ್ತು ವರ್ಷದ ಮಕ್ಕಳ ಪೋಷ ಪೋಷಣಾ ಆರೋಗ್ಯ, ರೋಗ ನಿರೋಧಕ ಶಕ್ತಿ ಮತ್ತು ಶೈಕ್ಷಣಿಕ ಸಾಧನೆ ಹೆಚ್ಚಿಸಲು ಈ ಕಾರ್ಯಕ್ರಮವನ್ನು ಆರೋಗ್ಯ ಸಚಿವಾಲಯ ಕೈಗೊಳ್ಳುತ್ತದೆ. ಹಾಗಾದರೆ what is deworming? Deworming involves using medicine to remove harmful worms like round worms, hook worms, whip worms and tape worms from the body. These parasites enter through the contaminated food, water, soil, cause health problems by living in intestine.
ಅಂದರೆ ಡಿ ಡಿವಾರ್ಮಿಂಗ್ ಅಂದರೆ ಡಿವಾರ್ಮಿಂಗ್ ಎನ್ನುವುದು ರೌಂಡ್ ವಾರ್ಮ್ಸು, ಹುಕ್ ವಾರ್ಮ್ಸು, ತೆಪೆ ವಾರ್ಮ್ಸು ಮತ್ತು ಟೇಪ್ ವಾರ್ಮ್ಸು ಮುಂತಾದ ಹಾನಿಕಾರಕ ಕೀಟಗಳನ್ನು ಔಷಧಿಗಳ ಮುಖ ಮೂಲಕ ದೇಹದಿಂದ ತೆಗೆದುಹಾಕುವ ಪ್ರಕ್ರಿಯೆಯಾಗಿದೆ. ಇವು ಅಶುದ್ಧ ಆಹಾರ, ನೀರು ಅಥವಾ ಮಣ್ಣಿನ ಮೂಲಕ ದೇಹಕ್ಕೆ ಪ್ರವೇಶಿಸುತ್ತವೆ. Why is deworming important? Deworming ಯಾಕೆ ಇಂಪಾರ್ಟೆಂಟ್ ಇದೆ? Worm infection can lead to malnutrition, weak immunity, digestive problem, stunted growth in children, poor school performance. W H O highlights that millions of children worldwide suffers from these infections, impacting their health and education. D deworming ಮಾಡುವುದೇಕೆ? Warm ಸೋಂಕುಗಳು ಅಪೌಷ್ಟಿಕತೆ, ರೋಗ ನಿರೋಧಕ ಶಕ್ತಿ ಕುಂದಿಸಬಹುದು, ಜೀರ್ಣತಂತ್ರದ ಸಮಸ್ಯೆಗಳನ್ನು ಪರಿಹಾರ ಮಾಡಲು, ಮಕ್ಕಳ ಬೆಳವಣಿಗೆಯನ್ನು ಕುಂಠಿತಗೊಳಿಸಬಹುದು, ಶೈಕ್ಷಣಿಕ ಸಾಧನೆಗೆ ತೊಂದರೆ ಉಂಟುಮಾಡುತ್ತದೆ. ಡಬ್ಲ್ಯೂ ಎಚ್ ಒ ವರದಿಯ ಪ್ರಕಾರ ಲಕ್ಷಾಂತರ ಮಕ್ಕಳು ಈ ಸಮಸ್ಯೆಗಳಿಂದ ಬಳಲುತ್ತಾ ಇದ್ದಾರೆ. Say signs and symptoms of infection. Common symptoms include stomach pain or cramps, nausea or vomiting, loss of appetite, fatigue and weakness, unexplained weight loss, itching around the anus. Worm ಸೋಂಕುಗಳ ಲಕ್ಷಣಗಳು ಮತ್ತು ಸಾಮಾನ್ಯ ಲಕ್ಷಣಗಳು: ಹೊಟ್ಟೆ ನೋವು ಅಥವಾ ಹೊಟ್ಟೆ ಕಲುಷ, ವಾಂತಿ ಅಥವಾ ಅಸ್ವಸ್ಥತೆ, ಆಹಾರ ತಿನ್ನುವ ಇಚ್ಛೆ ಕಡಿಮೆಯಾಗುವುದು, ದುರ್ಬಲತೆ, ತೂಕ ಇಳಿಕೆಯಾಗುವುದು, ಗುದಭಾಗದಲ್ಲಿ ಚುರುಕು ಉಂಟು ಮಾಡುವುದು. How do worm spread? ಈ ಒಂದು ಡಿ do warm ಡಿವಾರ್ಮ್ಸ್ ವಾರ್ಮ್ಸ್ಗಳು ಯಾವ ರೀತಿ ಸ್ಪ್ರೆಡ್ ಆಗ್ತವೆ ಅಂತಂದರೆ, contaminated food or water, poor hygiene, example not washing hands, walking barefoot on infected soil, eating undercooked or raw meat. Worm ಸೋಂಕುಗಳ ಹರಡುವ ಮಾರ್ಗಗಳು: ಅಶುದ್ಧ ಆಹಾರ ಮತ್ತು ನೀರು, ಕೈ ತೊಳೆಯದ ಅಸ್ವಚ್ಛತೆ ಅಭ್ಯಾಸಗಳು, ಮಣ್ಣಿನಲ್ಲಿ ಬೆರಳೂರುವುದು, ಕಂ ಕಚ್ಚಾ ಮಾಂಸ ಸೇವನೆ ಇತ್ಯಾದಿ. Who should deworm? ಯಾರು ಡಿವಾರ್ಮ್ ಮಾಡಬೇಕು? Children aged one to fourteen years, high risk due to poor hygiene.
Adults in agriculture or poor sanitation areas. Pet owners, regular deworming of pets owner is essential. ಯಾರು ಡಿವಾರ್ಮಿಂಗ್ ಮಾಡಬೇಕು? ಒಂದರಿಂದ ಹದಿನಾಲ್ಕು ವರ್ಷದ ಮಕ್ಕಳು ಸ್ವಚ್ಛತೆಯ ಕೊರತೆಯಿಂದ ಹೆಚ್ಚು ಅಪಾಯದಲ್ಲಿರುತ್ತಾರೆ, ಅವರು ಡಿವಾರ್ಮಿಂಗ್ ಮಾಡಬೇಕು. ಅದಲ್ಲದೆ ಜಮೀನು ಅಥವಾ ಅಸ್ವಚ್ಛ ಪರಿಸರದಲ್ಲಿ ಕೆಲಸ ಮಾಡುವವರು, ಮನೆಯಲ್ಲಿ ಪೋಷಕರು ಪೆಟ್ಸ್ ಹಾಗೂ ಮನೆಯ ಪೆಟ್ಸ್ ಹಾಗೂ ಮನೆಯವರು ನಿಯಮಿತವಾಗಿ ಡಿವಾರ್ಮಿಂಗ್ ಮಾಡಬೇಕು. ಯಾರ ಹತ್ರ ನಾಯಿ, ಬೆಕ್ಕು ಸಾಕಾಣಿಕೆ ಮಾಡ್ತಾರೆ ಅವರು ಕೂಡ ಡಿವಾರ್ಮಿಂಗ್ ಮಾಡಬಹುದು, ಮಾಡಬೇಕು. How often deworm? Deworm ಯಾವಾಗ ಮಾಡಬಹುದು? Every six to twelve months generally. In high risk areas every three to four months. Always consult a doctor for advice. ಎಷ್ಟು ಅವಧಿಗೆ ಡಿವಾರ್ಮಿಂಗ್ ಮಾಡಬೇಕು? ಸಾಮಾನ್ಯವಾಗಿ ಆರರಿಂದ ಹನ್ನೆರಡು ತಿಂಗಳಲ್ಲಿ ಒಂದು ಬಾರಿ, ಹೆಚ್ಚು ಅಪಾಯ ಉಳ್ಳ ಪ್ರದೇಶಗಳಲ್ಲಿ ಮೂರರಿಂದ ನಾಲ್ಕು ತಿಂಗಳಿಗೆ ಒಂದು ಬಾರಿ ವೈದ್ಯರ ಸಲಹೆ ಕೇಳುವುದು. Prevention tips: wash hands with soap regularly, drink clean boiled or filtered water, cook meat thoroughly, avoid walking barefoot on soil, deworm pets regularly. ಪರಿ ಪರಿರಕ್ಷಣಾ ಸಲಹೆಗಳು: ಕೈಗಳನ್ನು ಸರಿಯಾಗಿ ತೊಳೆಯಿರಿ, ಸ್ವಚ್ಛವಾದ ಅಥವಾ ಕುಸಿ ಕುದಿಸಿದ ನೀರು ಕುಡಿಯಿರಿ, ಮಾಂಸವನ್ನು ಚೆನ್ನಾಗಿ ರಂಧಿಸಿ ಸೇವಿಸಿ, ಯಾರು ಮಾಂಸಾಹಾರಿ ಇದ್ದಾರೆ ಅವರು. ಆಮೇಲೆ ಮಣ್ಣಿನಲ್ಲಿ ಬೆರಳು ಬೆರಳುಡಬೇಡಿ, ಪೋಷಣಾ ಪ್ರಾಣಿಗಳನ್ನು ಡಿವಾರ್ಮಿಂಗ್ ಮಾಡಿ. Stay protective, stay healthy, protect yourself and your family from worm infection with regular deworming. ಸ್ವಸ್ಥವಾಗಿರಿ, ಪರಿಪೂರ್ಣ ಆರೋಗ್ಯ ಕಾಪಾಡಿಕೊಳ್ಳಿರಿ. ನಿಯಮಿತವಾಗಿ ಡಿವಾರ್ಮಿಂಗ್ ಮೂಲಕ ನಿಮ್ಮ ಕುಟುಂಬದ ಆರೋಗ್ಯವನ್ನು ಕಾಪಾಡಿ. ಡಿವಾರ್ಮಿಂಗ್ ಅತಿ ಮುಖ್ಯವಾದದ್ದು ಸ್ನೇಹಿತರೆ. ನಮ್ಮ ಭಾರತ ದೇಶದಲ್ಲಿ ಫೆಬ್ರವರಿ ತಿಂಗಳಲ್ಲಿ ಹಾಗೂ ಆಗಸ್ಟ್ ತಿಂಗಳಲ್ಲಿ ಡಿವಾರ್ಮಿಂಗ್ ಮಾಡ್ತಾರೆ. ನಮ್ಮ ಭಾರತ ಸರ್ಕಾರ ನ್ಯಾಷನಲ್ ಡಿವಾರ್ಮಿಂಗ್ ಡೇ ಎನ್ನುವಂಥದ್ದು ಮಾಡ್ತಾರೆ ಸ್ನೇಹಿತರೆ. ದಯವಿಟ್ಟು ಒಂದರಿಂದ ಹದಿನಾಲ್ಕು ವರ್ಷದ ಮಕ್ಕಳಿದ್ದಾರೆ, ಅವರು ಹೈ ರಿಸ್ಕಲ್ಲಿ ಬರ್ತಾರೆ, ಅವರಿಗೆ ಕಂಪಲ್ಸರಿ ಡಿವಾರ್ಮಿಂಗ್ ಮಾಡಿಸಲೇಬೇಕು ಸ್ನೇಹಿತರೆ. ಅದಲ್ಲದೆ ಯಾರು ಪ್ರೋನ್ ಟು ಗೆಟ್ ಡಿವಾರ್ಮಿಂಗ್ ಇದ್ದಾರೆ, ಅನ್ಹೈಜೀನಿಕ್ ಪ್ಲೇಸಲ್ಲಿ ಇದ್ದಾರೆ ಅಂತಂದರೆ ಅವರು ಕೂಡ ನಾಲ್ಕರಿಂದ ಐದು ತಿಂಗಳಲ್ಲಿ ಒಂದು ಸಲ ಡಿವಾರ್ಮಿಂಗ್ ಮಾಡಬೇಕು ಸ್ನೇಹಿತರೆ. So hope that everybody understands what is deworming, National Deworming Day, ಆಮೇಲೆ ಯಾಕೆ ಮಾಡಿಸ್ಬೇಕು ಎನ್ನುವುದು. Thank you for watching Nursing Views Kannada YouTube channel. Do like, share and subscribe.